T M international management ತುಂಬಾ ಒಂದು ಅದ್ಭುತವಾಗಿ ಇಡೀ ಮುನ್ನೂರ ಅರವತ್ತೈದು ದಿವಸ ನಮ್ ಕೆಲಸ ಇದ್ದೇ ಇರುತ್ತೆ.
ಒಳ್ಳೆ ಇದು ವ್ಯವಹಾರ ಜ್ಞಾನ ಅನ್ನೋದು ಬೆಳೆಸ್ಕೊಂಡ್ ಬರ್ತಾರೆ ಅವರು.
ತರಕಾರಿ ಎಲ್ಲ ತಗೊಂಡಿದ್ದೆ.
ನಾವು ಇಲ್ಲಿ ತರಕಾರಿ ಎತ್ಕೊಂಡ್ ಬಂದ್ ನಮ್ಮ ಹುಡುಗ ಹಾಕಿದ್ದಾನೆ. ನಾವು ಅಲ್ಲಿ ಇಲ್ಲಿ ಏನೋ ಹಾಕಿದ ಎಲ್ಲ ನಾವು ತಕೊಂಡಿದ್ವಿ, ತರಕಾರಿ ತಕೊಂಡಿದ್ವಿ.
ಒಂಥರ ಅವ್ರಿಗೂ ಏನೋ ಮಾಡೋಣ, ಅಲ್ಲಿ ಇಲ್ಲಿ ಹೋಗೋಣ ಅಂತ ಅನ್ಬಿಟ್ಟು ಆಸೆ ಬರುತ್ತೆ.
ಎಲ್ಲ ಕೊಂಡ್ಕೊಳ್ತೀವಿ, ಎಲ್ಲ ವ್ಯಾಪಾರ ಮಾಡ್ತೀವಿ.
ಗೇಮ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮ್ ತಂದೆ ಏನ್ ಕೆಲಸ ಮಾಡ್ತಾ ಇದಾರೋ, ಏನ್ ಕೇಳಿದ್ದೆಲ್ಲ ಕೊಡಿಸ್ತಾರೆ ಅನ್ನೋದು ಅವ್ರದ್ದೊಂದು ಅಭಿಪ್ರಾಯ ಇರುತ್ತೆ.
ಸ್ಕೂಲ್ ಕೂಡ ಒಳ್ಳೆ ಹೆಸರು ಬರುತ್ತೆ.
ಆಕ್ಚುಲಿ ನಾನು ಡಾಕ್ಟರ್ ಮೇಘನಾ ಅಂತ ಹೇಳಿ. ಇದು ಒಳ್ಳೆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ ಸ್ಕೂಲ್ ಅವರೆಲ್ಲ ಇಲ್ಲಿ.
ಟನ್ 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 ಕೇಳಿ ಕಂಟೆ ದನಿ ಶಾಲೆಯು.
ಎಷ್ಟೊಂದಪ್ಪ?
ವಿರೂಪಾಕ್ಷಿ ಬಂದಂತ ಪೇರೆಂಟ್ಸ್, ಮೊದಲನೇದಾಗಿ ಟಿ ಎಂ ಇಂಟರ್ನ್ಯಾಷನಲ್ ಶಾಲೆಯ ಸಂಸ್ಥೆಗೂ ಮತ್ತೆ ಇದರ ಸಂಸ್ಥಾಪಕರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೆ ಇವತ್ತೇನು ಇಲ್ಲಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ, ಅದು ಚಿಣ್ಣರ ಸಂತೆ. ಅಂದ್ರೆ ನಾವು ಸಂತೆ ಮೈದಾನ ಅಂತೀವಲ್ಲ, ಅದೇ ರೀತಿಯಾಗಿ ಮಕ್ಕಳಿಗೆ ಒಂದು ವ್ಯವಹಾರಕ್ಕೋಸ್ಕರ ಯಾವ ತರ ಮಾಡಬೇಕು ಅನ್ನೋ ಒಂದು ಎಕ್ಸ್ಪೀರಿಯನ್ಸ್, ಅನುಭವ. ಅಂದ್ರೆ ನಾವು ಏನು ವ್ಯವಹಾರ ಮಾಡ್ತೀವಿ ಅಂತ ಹೇಳಿದ್ರೆ ಅಂಗಡಿಗೆ ಹೋಗ್ಬೋದು, ಸಂತೆಗೆ ಹೋಗ್ಬೋದು, ಇಲ್ಲ ಒಂದು ಮಲ್ಟಿನ್ಯಾಷನಲ್ ಒಂದು ಅಲ್ಲೆಲ್ಲ ಏನಾಗುತ್ತೆ, ಒಂದೊಂದು ಕಡೆ ಒಂದೊಂದು ವ್ಯವಹಾರ ವ್ಯಾಪಾರ ಒಂದು ಸಂಬಂಧ ಇರ್ತದೆ. ಆದ್ರೆ ಮಕ್ಕಳಲ್ಲಿ ಬರೀ ಶಾಲೆಯಲ್ಲಿ ಬರೀ ಒಂದು ಪಾಠ ಬೇಡ, ಬರೀ ಅವ್ರಿಗೇನು ಒಂದು ಪಾಠದಲ್ಲಿ ಇರ್ತಕ್ಕಂಥ ಒಂದು ಪುಸ್ತಕದಲ್ಲಿ ಇರ್ತಕ್ಕಂಥ ಒಂದು ಪ್ರತಿಯೊಂದು ವಿಷಯ ಅದನ್ನೇ ಅವ್ರಿಗೆ ಗಮನ ತಂದ್ರೆ ಆಗಲ್ಲ. ಸಮಾಜದಲ್ಲಿ ಹಾಕಂತ ಮಕ್ಕಳಿಗೆ ಅದರ ಅನುಭವ ಬರಬೇಕು. ಏನು ತಂದೆ ಜೊತೆ ಮತ್ತೆ ಅಣ್ಣ ತಮ್ಮನ ಜೊತೆ ವ್ಯವಹಾರ ಹೆಂಗಿರ್ಬೇಕು, ಸಮಾಜದಲ್ಲಿ ಹೆಂಗಿರ್ಬೇಕು, ಒಂದು ಅಂಗಡಿಗೆ ಹೋದ್ರೆ ಹೆಂಗಿರ್ಬೇಕು, ಮತ್ತೆ ಎಲ್ಲಾರು ಹೋಗ್ತಾ ಇದ್ರೆ ಏನೋ ಸಿಕ್ಕಿದ್ರೆ ಯಾವ ತರ ತಗೋಬೇಕು, ಅದು ಒಂದು ಅನುಭವಕ್ಕೋಸ್ಕರ ಟಿ ಎಂ ಇಂಟರ್ನ್ಯಾಷನಲ್ ಮ್ಯಾನೇಜ್ಮೆಂಟ್ ತುಂಬಾ ಒಂದು ಅದ್ಭುತವಾಗಿ, ಯಾಕಂದ್ರೆ ಬೇರೆ ಶಾಲೆಗಳಲ್ಲಿ ಒಬ್ಬೊಬ್ರು ಒಂದೊಂದ್ ತರ ಒಂದು ವ್ಯವಸ್ಥೆ ಮಾಡ್ತಾ ಇದ್ರು, ಅದನ್ನ ಮೀರಿ ನಾವಿನ್ನ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕು, ಮಕ್ಕಳಿಗೆ ಒಂದು ಒಂದು ಉತ್ತಮವಾದ ಒಂದು ಬೆಳವಣಿಗೆ ತರಬರ್ಬೇಕು ಅಂತ ಶಾಲೆ ಕಡೆಯಿಂದ ಒಂದು ವ್ಯವಸ್ಥೆ ಮಾಡಿದೆ. ಇದ್ರ ಜೊತೆಗೆ ಮಕ್ಕಳಲ್ಲಿ ಒಂದು ಇರ್ತಕ್ಕಂಥ ಆಸಕ್ತಿ ಅದು ಸುಮ್ ಸುಮ್ನೆ ಬರಕ್ಕಾಗಲ್ಲ. ಕೆಲವೊಂದು ಮಕ್ಕಳಿಗೆ ಇಂಟ್ರೆಸ್ಟ್ ಇರಲ್ಲ. ಆ ಮಕ್ಕಳಿಗೆ ಇಂಟ್ರೆಸ್ಟ್ ಬರ್ಬೇಕಂದ್ರೆ ಮನೆಯಲ್ಲಿ ತಂದೆ ತಾಯಿ ಅವ್ರು ಸಹಕರಿಸ್ಬೇಕು. ಏ ಏನೋ ಹೇಳ್ತಾ ಹೋಗ, ನನ್ ಕೆಲ್ಸ ಇದೆ, ನನಗೆ ಇನ್ನ ಬೇರೆ ಏನೋ, ಯಾಕಂದ್ರೆ ಇಡೀ ಮುನ್ನೂರ ಅರವತ್ತೈದು ದಿವಸ ನಮ್ ಕೆಲಸ ಇದ್ದೇ ಇರತ್ತೆ. ಆದ್ರೆ ಮಕ್ಕಳ ಜೊತೆ ಇರೋದಕ್ಕೆ ನಮ್ಗೆ ಸಮಯ ಸಿಗ್ತಾ ಇಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಂಡು ಶಾಲೆಯ ವ್ಯವಸ್ಥೆ ಸಂಸ್ಥಾಪಕರು ಮತ್ತೆ ಅಲ್ಲಿರ್ತಕ್ಕಂಥ ಒಂದು ಟೀಚರ್ಸ್ ಆಗ್ಲಿ ಇದೆಲ್ಲ ನೀವು ಅವ್ರ ಜೊತೆ ಬೆರಿಬೇಕು, ಬಂದು ಇಲ್ಲ ಅವ್ರು ಮಾಡ್ತಕ್ಕಂಥ ಒಂದು ವ್ಯವಹಾರವನ್ನು ನೀವು ನೋಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ತುಂಬಾ ಅದ್ಭುತವಾಗಿದೆ. ಯಾಕಂತ ಹೇಳಿದ್ರೆ ನಾವು ಸುಮಾರು ಕಡೆ ವ್ಯಾಪಾರ ಮಾಡ್ತೀವಿ. ಯಾಕಂದ್ರೆ ನಾನು ಬಿಸ್ನೆಸ್ ಮ್ಯಾನ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ನಾನು ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ಇನ್ನೂರ ಅರವತ್ತು ದಿವಸನೂ ರೈತರ ಹತ್ರ ಇರ್ತೀನಿ, ಜೊತೆಗೆ ಬಿಸ್ನೆಸ್ ಮ್ಯಾನ್ ಹತ್ರನೂ ನೋಡ್ತಾ ಇರ್ತೀನಿ. ವ್ಯಾಪಾರ ಯಾವ ತರ ಮಾಡ್ತಾರೆ ಅಂತ ಹೇಳಿದ್ರೆ ಒಂದೊಂದು ರೂಪಾಯಿಯನ್ನು ಅವರು ಲೆಕ್ಕ ಮಾಡ್ತಾರೆ. ಅದರಿಂದ ಈ ಅನುಭವ ನನ್ಗಿರ್ಬೋದು, ಆದ್ರೆ ಮಕ್ಕಳಿಗಿಲ್ಲ. ಅದಕ್ಕೋಸ್ಕರ ಟಿ ಎಂ ಇಂಟರ್ನ್ಯಾಷನಲ್ ಶಾಲೆ ಇವತ್ತು ಒಂದು ಅದ್ಭುತವಾಗಿ ವ್ಯವಹಾರ ಮಾಡ್ತಾ ಇದೆ. ಇದನ್ನೆಲ್ಲ ನಾವು ಪ್ರೋತ್ಸಾಹ ಮಾಡಿ ಮತ್ತೆ ಅವ್ರಿಗೆ ಯಾವ ತರ ನೋಡ್ತಾರೆ ಮಾಡ್ತಾರೆ ಅನ್ನೋದನ್ನ ತಿಳ್ಕೋಬೇಕು. ಹೆಚ್ಚಿಗೆ ಮೊದಲನೇದಾಗಿ ಮಕ್ಕಳಿಗೆ ಈ ಏನು ಇಟ್ಕೊಂಡಿರಲ್ಲ ಚಾಟ್ಸು, ಫ್ರೂಟ್ ಸಾಲಿಡ್ಸು ಮತ್ತೆ ತರಕಾರಿ ಪ್ರತಿಯೊಂದನು ಪ್ರತಿ ಮಕ್ಕಳು ಒಂದೊಂದು ಅಂಗಡಿ ಹತ್ರ ಹೋಗಿ ಅವ್ರದೇ ತಕ್ಕನಂತಾಗೆ ನೀವು ವ್ಯವಹಾರ ಮಾಡ್ಬೇಕು. ಇಲ್ಲ ನಾನು ಅಂಗಡಿ ಹಾಕಿದ್ದೀನಿ ನನ್ಗೆ ಇದೇ ಸಾಕು ಅಂತ ಮಾಡಬಾರ್ದು. ಪ್ರತಿ ಮಕ್ಕಳು ಪ್ರತಿ ಅಂಗಡಿ ಏನೇನ್ ಹಾಕಿದಾರೆ, ಏನ್ ಹಾಕಿದಾರೆ, ಏನ್ ತಗೊಂಡು ಬಂದಿದ್ದಾರೆ, ಏನಿದೆ ಅಲ್ಲಿ ಹೋಗಿ ಪ್ರತಿ ಮಗು ವಿಚಾರಣೆ ಮಾಡ್ಬೇಕು. ತಗೊಳ್ಳೋದು ಎರಡನೇದು, ಆದ್ರೆ ಅದನ್ನು ಹೋಗಿ ನೋಡೋದು ಕೇಳೋದು ಅನ್ನೋದು ಮಕ್ಕಳಲ್ಲಿ ಇರೋದು. ಗೊತ್ತಾಯ್ತಾ? ದಯವಿಟ್ಟು ಎಲ್ಲರೂ ಇದರಲ್ಲಿ ಯಾವುದೇ ಒಂದು ಗೊಂದಲ ಮಾಡ್ಕೋಬೇಡಿ. ನಾನ್ ತಗೋಬೇಕು, ನೀನ್ ತಗೋಬೇಕು, ದುಡ್ಡು ಕಳಿಸ್ಬೇಕು ಅಂತಲ್ಲ. ವ್ಯವಹಾರ ಮಾಡೋದು ಯಾವ ತರ ಅಂಗಡಿಯಲ್ಲಿರೋದು ಪ್ರತಿ ಅಂಗಡಿ ತಿಳ್ಕೊಳ್ಳಿ, ಸರಿನಾ? ಇದನ್ನ ಇಷ್ಟೊತ್ತು ಮಾತಾಡಲು ಅವಕಾಶ ಮಾಡ್ಕೊಡ್ತಾ ನಮ್ಮ ಮಧು ಸಾರ್ಗೆ ಮತ್ತೆ ಊರಿನವರಿಗೆ ಒಂದು ಧನ್ಯವಾದ ಹೇಳ್ತಾ.
ಸರ್, ಇವತ್ತಿನ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ಟಿ ಎಂ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಈ ಚಿಣ್ಣರ ಸಂತೆಯನ್ನ ಏರ್ಪಡಿಸಿದ್ದಾರೆ. ತುಂಬಾ ಹೆಮ್ಮೆ ವಿಷಯ. ಆ, ಏನಂತ ಹೇಳಿದ್ರೆ, ಇಂಥ ಇದು ಮಾಡಿದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ವ್ಯಾವಹಾರಿಕ ಜ್ಞಾನವನ್ನು ಕೂಡ ಬೆಳೆಸ್ಕೊಂತಾರೆ. ಆ ಇದರಿಂದ ಇದನ್ನು ಏರ್ಪಡಿಸಿದ್ದಾರೆ. ಇದು ಒಳ್ಳೇದು ಅನ್ಸುತ್ತೆ ಸರ್. ನನ್ನ ಹೆಸರು ಮುರಳೀಧರ್ ಅಂತ ಹೇಳ್ಬಿಟ್ಟು, ನಮ್ಮ ಮಗು ಇದೇ ಸ್ಕೂಲಲ್ಲಿ ಓದ್ತಾ ಇದ್ದಾಳೆ, ನಿಧಿಶ್ರೀ ಅಂತ ಹೇಳ್ಬಿಟ್ಟು, ಎಲ್ ಕೆ ಜಿನಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇದು ಈ ಮಕ್ಕಳನ್ನೆಲ್ಲ ನೋಡಿ ಒಳ್ಳೆ ಇದಾಗಿದೆ ಸರ್, ನನಗೆ ಖುಷಿ ಅನಿಸಿದೆ ಸರ್. ಚೆನ್ನಾಗಿ ಮಾಡಿದ್ದಾರೆ ಸರ್. ಸಂತೆನಲ್ಲಿ ವ್ಯಾಪಾರ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಗೊತ್ತಿರೋರು ಇರ್ತಾರೆ, ಸ್ವಲ್ಪ ಚೆನ್ನಾಗಿ ಆ ಏಜ್ ಆಗಿರೋರು ಇರ್ತಾರೆ. ಇವ್ರಿಗಿನ್ನೂ ಮುಗ್ಧ ಮಕ್ಕಳು ಅಲ್ವಾ, ಅವ್ರಿಗೆ ಏನು ಗೊತ್ತಾಗಲ್ಲ. ಇವಾಗ ಅಲ್ಲೆಲ್ಲ ಪರ್ಚೇಸ್ ಮಾಡಿದೆ ನಾನು, ಏನು ಒಂದು ಬೇಲ್ಪುರಿನೋ ಎಲ್ಲ ಪರ್ಚೇಸ್ ಮಾಡಿದೆ. ನೂರು ರೂಪಾಯಿ ನೋಟ್ ಕೊಟ್ಟಿದ ತಕ್ಷಣ ಅವ್ರಿಗೆ ಹತ್ತು ರೂಪಾಯಿ ಅಂತ ಹೇಳಿದ್ರು, ಚಿಲ್ಲರೆ ಕರೆಕ್ಟಾಗಿ ಕೊಟ್ರು. ಯಾಕಂತ ಹೇಳಿದ್ರೆ ಒಳ್ಳೆ ಇದು ವ್ಯವಹಾರ ಜ್ಞಾನ ಅನ್ನೋದು ಬೆಳೆಸ್ಕೊಂಡ್ ಬರ್ತಾರೆ ಅವರು. ಆ ಇದರಿಂದ ಒಳ್ಳೆ ಚೆನ್ನಾಗಿದೆ ಸರ್, ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ನೋಡ್ಕೊಂಡ್ ಬಂದಿದ್ದೀವಿ.
ಸರ್, ಮಕ್ಳಿಗೆ ಬೇಕಾಗಿರೋದು ಚಾಕ್ಲೇಟು, ಬಿಸ್ಕೆಟು, ಬೇಲ್ಪುರಿ, ಮತ್ತೆ ಇನ್ನು ಏನೇನೋ ಇಟ್ಟಿದ್ದಾರೆ, ಫ್ರೂಟ್ಸು, ಸಲಾಡ್ ಫ್ರೂಟ್ಸು, ಮತ್ತೆ ಗೋಬಿ ಎಲ್ಲ ಇಟ್ಟಿದ್ದಾರೆ ಸರ್. ಪರವಾಗಿಲ್ಲ, ಚೆನ್ನಾಗಿ.
ನೀವೇನ್ ಪರ್ಚೇಸ್?
ಸರ್, ನಾನು ಗೋಬಿ ಪರ್ಚೇಸ್ ಮಾಡಿದ್ದೀನಿ, ಬೇಲ್ಪುರಿ ಪರ್ಚೇಸ್ ಮಾಡಿದ್ದೀನಿ, ಮತ್ತೆ ಫ್ರೂಟ್ಸು, ಸಾಲಡ್ ಫ್ರೂಟ್ಸು ಕೂಡ ಪರ್ಚೇಸ್ ಮಾಡಿದ್ದೀನಿ, ಮಕ್ಕಳು ಕೊಡ್ಸಿದ್ದೀನಿ, ಮಾಡಿದ್ದೀನಿ.
ಎಲ್ಲ ಚೆನ್ನಾಗಿತ್ತಾ?
ಹಾ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್. ಈ ಏನು ಈ ಟಿ ಎಂ ಇಂಟರ್ನ್ಯಾಷನಲ್ ಸ್ಕೂಲ್ ಅವರು ಈ ಮಕ್ಕಳಿಗೆ ಚಿಣ್ಣರ ಸಂತೆಯನ್ನ ಏರ್ಪಡಿಸಿದ್ದಾರೆ. ಆ ಇದಕ್ಕೆ ಒಳ್ಳೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆ ಈ ವ್ಯಾವಹಾರಿಕ ಜ್ಞಾನವನ್ನು ಕೂಡ ಬೆಳೆಸೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಈ ಶಾಲಾ ಆಡಳಿತ ಮಂಡಳಿಯವರಿಗೆ ಮತ್ತೆ ಎಲ್ಲಾ ಶಿಕ್ಷಕ ವೃಂದದವ್ರಿಗೆ ನಾನು ಈ ಸಂದರ್ಭದಲ್ಲಿ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಸರ್. ಅಷ್ಟು ಮಾತ್ರ ಸರ್.
ತಾವೇನ್ ಕೆಲಸ ಮಾಡ್ತೀರಿ
ನಾನು ಅಗ್ರಿಕಲ್ಚರ್ ಸರ್.
ಸರ್? ತಮ್ಮ ತಮ್ಮ ಹೆಸರು?
ನಮ್ಮ ಹೆಸರು ಕದಿರಪ್ಪ.
ಏನ್ ಕೆಲಸ ಮಾಡ್ತೀರಿ ಸರ್ ತಾವು?
ವ್ಯವಸಾಯ.
ಇಲ್ಲಿ ನಿಮ್ಮ ಮಕ್ಕಳು ಓದ್ತಾ ಇದ್ದಾರಾ?
ಹಾ,
ಏನ್ ಸರ್ ಇವತ್ತು ಕಾರ್ಯಕ್ರಮ ಹೇಗ್ ಹೇಗ್ ಅನಿಸ್ತದೆ ನಿಮ್ಗೆ?
ಸೂಪರ್ ಚೆನ್ನಾಗಿದೆ.
ನಿಮ್ಮ ಮಕ್ಕಳು ವ್ಯಾಪಾರ ಮಾಡ್ತಾ ಇದ್ದಾರಾ?
ಹ್ಮ್.
ಏನೇನ್ ತಗೊಂಡಿದ್ದೀರಿ ಸರ್?
ತರಕಾರಿ ಎಲ್ಲ ತಗೊಂಡಿದ್ದೆ. ತರಕಾರಿ, ಸ್ವೀಟ್ ಐಟಮು, ಬೇಲ್ಪುರಿ ಎಲ್ಲ ತಗೊಂಡಿದ್ದೆ.
ಎಲ್ಲ ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇದಾರೆ ಮಕ್ಕಳು.
ಹ್ಮ್. ಈ ಕಾರ್ಯಕ್ರಮ ಸೂಪರ್ ಚೆನ್ನಾಗಿದೆ. ಇದು ಮಾರ ಆಗ್ಬೇಕು.
ನಮ್ದು ಕಾದ್ಲಿಪುರ, ಕಾದ್ಲಿಪುರ ನಮ್ದು ಕೆ ಜಿ ಸುಬ್ರಹ್ಮಣ್ಯ ಅಂತ. ಇಲ್ಲಿ ಟಿ ಎಂ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಇವತ್ತು ಸಂತೆ ನಡೀತಾ ಇದೆ. ಅದಕ್ಕೆ ನಮ್ಮ ಮಕ್ಕಳೆಲ್ಲ ಬಂದವ್ರೆ. ಅದಕ್ಕೂ ಎಲ್ಲ ನಾವು ವ್ಯಾಪಾರ ಮಾಡಕ್ ಬಂದಿದ್ದೀವಿ, ಎಲ್ಲ ನೋಡ್ತಾ ಇದ್ದೀವಿ. ಚೆನ್ನಾಗಿ ಮಾಡವ್ರೆ, ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್.
ಕಾರ್ಯಕ್ರಮ ಎಲ್ಲ ಹೆಂಗ್ ಮಾಡಿದ್ದಾರೆ ಸರ್? ಮಕ್ಕಳು ಎಲ್ಲ ವ್ಯವಹಾರ ಯಾರು ಯಾವ ರೀತಿ ನಡೀತದೆ?
ಮಕ್ಕಳು ಎಲ್ಲ ಖುಷಿಯಾಗಿದ್ದಾರೆ, ಚೆನ್ನಾಗಿ ವ್ಯಾಪಾರ ಮಾಡ್ತಾವ್ರೆ, ಚೆನ್ನಾಗಿದೆ ಎಲ್ಲ.
ಇವಾಗ ಟಿ ಎಂ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಈ ರೀತಿ ಕಾರ್ಯಕ್ರಮ ಮಾಡಿರೋದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ?
ಚೆನ್ನಾಗಿ ಮಾಡವ್ರೆ, ಒಳ್ಳೇದ್ ಮಾಡವ್ರೆ ಅಂತ ಅನ್ಸುತ್ತೆ ನಮ್ಗೆ.
ಈ ಕಾರ್ಯಕ್ರಮದಿಂದ ನಿಮ್ಮ ಮಕ್ಕಳಿಗೆ ಏನ್ ಉಪಯೋಗ?
ಮಕ್ಕಳಿಗೂ ಇಂಪ್ರೂವ್ಮೆಂಟ್, ಅವರು ಏನು ಹೆಂಗ್ ತೆಗಿಬೇಕು, ಏನು ವ್ಯಾಪಾರ ಮಾಡ್ಬೇಕು, ಅವರು ಏನನ್ನ ಸಂತೆಗೆ ಹೋದ್ರೆ ಏನ್ ತೆಗಿಬೇಕು ಎಲ್ಲ ಅವ್ರಿಗೂ ಗೊತ್ತಾಗ್ತದೆ. ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ಮಾಡವ್ರೆ.
ನೀವು ಏನೇನ್ ತಗೊಂಡ್ರಿ, ಹೆಂಗೆ?
ನಾವು ಇಲ್ಲಿ ತರಕಾರಿ ಎತ್ಕೊಂಡ್ ಬಂದ್ ನಮ್ಮ ಹುಡುಗ ಹಾಕಿದ್ದಾನೆ. ನಾವು ಅಲ್ಲಿ ಇಲ್ಲಿ ಏನೋ ಹಾಕಿದ ಎಲ್ಲ ನಾವು ತಕೊಂಡಿದ್ವಿ, ತರಕಾರಿ ತಕೊಂಡಿದ್ವಿ. ಇನ್ನ ಏನೋ ಜ್ಯೂಸ್ ಎಲ್ಲ ಮಾಡಿದ್ದಾರೆ, ಎಲ್ಲ ಫ್ರೂಟ್ ಮಾರ್ತಾವ್ರೆ, ಅದು ಎಲ್ಲ ನಾವು ತಕೊಂಡಿದೀವಿ, ಎಲ್ಲ ನೋಡ್ತಾ ಇದೀವಿ.
ಇಲ್ಲ, ನಿಮ್ಗೆ ಮನ್ಸಿಗೆ ಇಷ್ಟವಾಗಿ ಇರೋದು ಏನ್ ಇಲ್ಲಿ?
ಇಷ್ಟವಾಗಿರೋದು ತರಕಾರಿ ಚೆನ್ನಾಗ್ ಮಾಡವ್ರೆ, ಫ್ರೂಟ್ ಚೆನ್ನಾಗ್ ಮಾಡವ್ರೆ, ಎಲ್ಲ ಮಾಡವ್ರೆ, ಎಲ್ಲ ಎಲ್ಲ ಚೆನ್ನಾಗ್ ಮಾಡವ್ರೆ.
ನಮ್ಮ ಮಗು ಐದನೇ ತರಗತಿ ಓದ್ತಾ ಇದ್ದಾನೆ. ಇಲ್ಲಿ ಬಂದು ಗೇಮ್ಸ್ ಆಡಿದ್ದಕ್ಕೆ ನನ್ಗೆ ತುಂಬಾ ಖುಷಿ ಆಯ್ತು. ನಮ್ಮ ಮಗುನು ಆಡ್ದ್ನು, ನಾವು ಆಡಿದ್ವಿ. ಹ್ಮ್.
ನಿಮ್ಮ ಮಗು ಏನ್ ಓದ್ತಾ ಇದೆ?
ಐದನೇ ತರಗತಿ ಓದ್ತಾ ಇದ್ದಾನೆ.
ಇವಾಗ ಎಲ್ಲ ಹುಡುಗರ್ನ ನೋಡಿದಾರಲ್ಲ, ಏನ್ ಅನ್ಸ್ತು ಈ ಕಾರ್ಯಕ್ರಮ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು?
ಹ್ಮ್. ಇವತ್ತು ಸಂತೋಷ ಆಯ್ತು. ಹ್ಮ್.
ಇವಾಗ ಈ ರೀತಿ ಕಾರ್ಯಕ್ರಮ ಮಾಡಿರೋದ್ರಿಂದ ನಿಮ್ ಮಕ್ಕಳಿಗೆ ಆ, ಏನ್ ಉಪಯೋಗ?
ಒಂಥರ ಅವ್ರಿಗೂ ಏನೋ ಮಾಡೋಣ, ಅಲ್ಲಿ ಇಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಆಸೆ ಬರುತ್ತೆ. ಇವಾಗ ನಾನು ಗೇಮ್ಸ್ ಆಡ್ದೆ, ನಾನು ಒಂದ್ ಜ್ಯೂಸ್ ಇದಾಯ್ತು, ನನ್ಗೆ ಖುಷಿ ಆಯ್ತು. ಅವನು ಕುಡ್ದ, ನಾನು ಕುಡ್ದ, ಸಂತೋಷ ಆಯ್ತು. ಇನ್ನು ಇನ್ನು ಒಂದ್ಸತಿ ಬೇಕು ಅಂತಂದ್ರೆ ಅವನೇ ಮಾಡ್ತಾನಲ್ಲ ಆತರ ಹಂಗೆ.
ಹ್ಮ್
ಎಲ್ಲ ನೋಡಿದ್ರಲ್ಲ, ಏನೇನ್ ಪರ್ಚೇಸ್ ಮಾಡಿದ್ರಿ ನೀವು?
ಅಲ್ಲೊಂದ್ ರಿಂಗಾಟ ಆಡಿದ್ವಿ, ಸೋತೋದ್ವಿ. ಅಲ್ಲಿ ಸ್ವೀಟ್ ಕಾರ್ನ್ ತಿಂದ್ವಿ, ಸ್ವೀಟ್ ಕಾರ್ನ್ ತಿಂದ್ವಿ. ಹ್ಮ್.
ಕೆಜಿ ಎಂಬತ್ತು ಅಂಕಲ್, ತಗೊಳ್ಳಿ
ಎಂಬತ್ತು ಕಮ್ಮಿ ಮಾಡ್ಕೊಳ್ರ.
ಅಂಕಲ್. ಔಟ್ ಸೈಡ್ ಎಲ್ಲ ಒನ್ ಟ್ವೆಂಟಿ ಹಂಡ್ರೆಡ್ ಇದೆ ಅಂಕಲ್, ನಾವು ಕಡಿಮೆನೆ ಮಾಡ್ಕೊಂಡಿರೋದು.
ಏನಿಲ್ಲಮ್ಮ, ಏನು ರೈತರು ಬೆಳೆಯೋದು ಕಾಯಿಗಳು ಕೊಡ್ರಮ್ಮ ನೀವು.
ಸೆವೆಂಟಿ ತಗೊಳ್ಳಿ ಅಂಕಲ್.
ಕೊಡಮ್ಮ ಒಂದ್ ಕೆಜಿ.
ಹ್ಮ್, ಒಂದ್ ಕೆಜಿ ತಗೊಳ್ಳಿ.
ಹ್ಮ್ ಚೇಂಜ್ ಕೊಡಿಮ್ಮ.
ತಗೊಳ್ಳಿ ಅಂಕಲ್. ಟೆನ್ ಇಲ್ಲ, ಟೆನ್ ಇಲ್ಲ.
ಸರಿ, ಅವ್ರು ಕೊಟ್ಬಿಡಿ ಅವ್ರ ಹತ್ರ ತಗೊಂಡು. ನಮ್ಮ ಹೆಸರು ಸಂತೋಷ್ ಕುಮಾರ್ ಅಂತ, ದೊಡ್ಡಗುರ್ಕಿ ಗ್ರಾಮ ಪಂಚಾಯತಿ ಸದಸ್ಯರು, ಹುತ್ನೂರು ಗ್ರಾಮ ಪಂಚಾಯತಿ ಸದಸ್ಯರು, ದೊಡ್ಡಗುರ್ಕಿ ನಮ್ದು. ಇಲ್ಲಿ ಟಿ ಎಂ ಸ್ಕೂಲಲ್ಲಿ ಒಂದು ಅದ್ಭುತವಾದ ಒಂದು ಬೆಳವಣಿಗೆ, ಮಕ್ಕಳ ಬೆಳವಣಿಗೆ ನಡೆಸ್ಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಗೆ ನಮ್ಮ ಮಕ್ಕಳು ಸೇರ್ಸೋದಕ್ಕೆ ನಮಗೂ ಸ್ವಲ್ಪ ಒಪ್ಪಿಗೆ ಆಯ್ತು. ಅದರಿಂದ ನಾವು ಅಲ್ಲಿ ಚಾಟ್ಸ್ ಅಂಗಡಿ ನಮ್ಮ ಮಕ್ಕಳನ್ನ ಅಖಿಲ್ ಖುಷಿಲ್ ಅಂತ ಹೇಳ್ಬಿಟ್ಟು ನಮ್ಮ ಮಕ್ಕಳು ಇಲ್ಲಿ ಸೇರ್ಸಿದೀವಿ. ಇದೇ ಸ್ಕೂಲಲ್ಲಿ fourth standard L K G ಓದ್ತಾ ಇದ್ದಾರೆ ಇಬ್ಬರು ಮಕ್ಕಳು. ಇಲ್ಲಿ ನಮ್ಗೆ ಅದು ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಈ ಸ್ಕೂಲ್ಗೆ ನಾವು ಸೇರಿಸ್ತಾ ಇದೀವಿ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನು ಏನ್ ಅನ್ಸುತ್ತೆ?
ಈ ತರ ಕಾರ್ಯಕ್ರಮಗಳು ಮಾಡಿಸೋ ಮಾಡೋದ್ರಿಂದ ಮಕ್ಕಳಿಗೆ ಮುಂದಿನ ಯಾವ್ದಾದ್ರು ಒಂದು ಬಿಸ್ನೆಸ್ ಆಗ್ಲಿ ಏನಾದ್ರೂ ಆಗ್ಲಿ ಸ್ವಲ್ಪ ಅವ್ರ ತಿಳುವಳಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ತರ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇದರಿಂದ ನಮಗೆ ತುಂಬಾ ತುಂಬಾ ಸಂತೋಷವಾಗ್ತಾ ಇದೆ.
ಈ ಕಾರ್ಯಕ್ರಮದಿಂದ ಮಕ್ಕಳಿಗೆ ಏನು ಉಪಯೋಗ?
ಮಕ್ಕಳಿಗೆ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದ್ ಪರ್ಸೆಂಟ್ ಆದ್ರೂ ಅವ್ರಿಗೆ ಒಂಥರ ತಿಳುವಳಿಕೆ, ಬಿಸ್ನೆಸ್ ಬಗ್ಗೆ ತಿಳುವಳಿಕೆ ಆಗೋದು ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಅನ್ನೋದೊಂದು ನನ್ನ ನಂಬಿಕೆ.
ಇವಾಗ ನಿಮ್ಮ ಮಕ್ಳಲ್ದಿರ ಎಲ್ಲ ಮಕ್ಳು ನೋಡಿರ್ತೀರ, ಅವ್ರ ವ್ಯವಹಾರ ಜ್ಞಾನ ವ್ಯವಹಾರ ಜ್ಞಾನ ಎಲ್ಲ ಹೆಂಗಿದೆ?
ಎಲ್ಲಾ ಮಕ್ಕಳಿಗೂನು ಎಲ್ಲಾ ಮಕ್ಕಳಿಗೂ ವ್ಯವಹಾರ ಜ್ಞಾನ ತಿಳು ತಿಳು ತಿಳಿಯತ್ತೆ ಅಂತ ಭಾವಿಸ್ತಾ ಇದ್ದೀನಿ.
ಬೇರೆ ಮಕ್ಕಳೆಲ್ಲ ನೋಡಿರ್ತೀರಲ್ಲ, ವ್ಯಾಪಾರ ವ್ಯವಹಾರಗಳೆಲ್ಲ, ಅವ್ರ ಜ್ಞಾನ ಹೆಂಗಿದೆ ನೀವು ಗಮನಿಸಿದ್ರೆ?
ಪರವಾಗಿಲ್ಲ, ಎಲ್ಲಾ ಮಕ್ಕಳು ಸ್ವಲ್ಪ ಜ್ಞಾನ ತುಂಬಾ ಅವ್ರವ್ರ ಮಕ್ಕಳು ಪರವಾಗಿಲ್ಲ, ಬಿಸ್ನೆಸ್ ಮಾಡೋ ಟ್ಯಾಲೆಂಟ್ ಬರುತ್ತೆ ಅನ್ನೋದು ಅಭಿಪ್ರಾಯ.
ನೀವೇನೆಲ್ಲ ಪರ್ಚೇಸ್?
ನಾವೆಲ್ಲ ಪಾನಿಪುರಿ ಪರ್ಚೇಸ್ ಮಾಡಿದ್ವಿ, ಈಗ ಸೆಬೆಕಾಯಿ ಪರ್ಚೇಸ್ ಮಾಡ್ತಾ ಇದೀವಿ, ತರಕಾರಿ ಪರ್ಚೇಸ್ ಮಾಡಿದ್ವಿ, ಎಲ್ಲ ಪರ್ಚೇಸ್ ಮಾಡ್ತೀವಿ.
ನಮ್ಮ ಹೆಸರು ಜಗದೀಶ್ ಅಂತ, ಇವರು ನಮ್ಮ ವೈಫ್ ಸರಳ ಅಂತ. ನಮ್ಮ ಮಕ್ಕಳು ಮಧುಮತಿ ಮತ್ತು ಪ್ರಜ್ವಲ್ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಕೂಲ್ ಬರ್ತಾ ಇದೆ. ಚಿಣ್ಣರ ಸಂತೆ ಅಂತ ಏರ್ ಏರ್ಪಡಿಸಲಾ ಕಾರ್ಯಕ್ರಮ ಬಂದಿದ್ದೀವಿ. ಬಂದು ಎಲ್ಲ ಕೊಂಡ್ಕೊಳ್ಳೋಣ ಅಂತ ನೋಡ್ತಾ ಇದ್ವಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಅಂದ್ರೆ ಸ್ಕೂಲು ವ್ಯಾಪಾರ ವಹಿವಾಟಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ತುಂಬಾ ಸಂತೋಷ ಆಗ್ತಾ ಇದೆ. ನೋಡೋಣ, ಬಂದಿದೀವಿ, ಎಲ್ಲಾ ಕಡೆ ಮಕ್ಳ ಕಡೆ ಎಲ್ಲ ಓಡಾಡ್ತೀವಿ, ನೋಡೋಣ.
ಎಲ್ಲ ಕೊಂಡ್ಕೊಳ್ತೀವಿ, ಎಲ್ಲ ವ್ಯಾಪಾರ ಮಾಡ್ತೀವಿ.
ತುಂಬಾ ಚೆನ್ನಾಗಿದೆ ಸರ್ ಇದು ಪ್ರೋಗ್ರಾಮ್ ಅಂತೂ. ಅಂದ್ರೆ ವ್ಯವಹಾರದ ಬಗ್ಗೆ, ಮಕ್ಕಳು ಖರ್ಚು ವೆಚ್ಚ ಅದೆಲ್ಲ ಅವ್ರಿಗೆ ಗೊತ್ತಾಗ್ಲಿ ಅಂತ ಮಾಡಿದ್ದಾರೆ. So T M I S ಸಿಬ್ಬಂದಿಗೆ ನಮ್ಮ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಸೆಕೆಂಡ್ ಸ್ಟ್ಯಾಂಡರ್ಡ್, ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು. ಈ ತರ ಸಂತೆ ನಡೀತಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಂದು ಎಲ್ಲ ನೋಡೋಣ ಅಂತ ನೋಡ್ಬಿಟ್ಟು ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ.
ಹಾ, ಅದಕ್ಕೆ
ಗೇಮ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ಟಿ ಎಂ ಸ್ಕೂಲ್ ಕೂಡ ನನ್ನ ಫ್ರೆಂಡ್ ಮಧು, ನನ್ನ ಫ್ರೆಂಡ್ ಇಬ್ರು ಜೊತೆಯಲ್ಲಿ ಓದಿದ್ದು.
ಹಾ ಹೇಳಣ್ಣ.
ಚೆನ್ನಾಗಿ ನಡೀತದೆ.
ಎಪ್ಪತ್ತು ರೂಪಾಯಿನಾ?
ಸರ್, ನೀವು ಬಂದಿದ್ದೀರಾ ಆ, ಈ ಸಂತೆದಲ್ಲಿ ಏನೇನ್ ತಗೊಂಡಿದ್ದೀರಾ ಸರ್ ನೀವು?
ಹಾ, ನಾವು ಗೇಮ್ಸ್ ಎಲ್ಲ ಆಡಿದ್ರೆ ಇನ್ನ ನೋಡ್ತಾ ಇದೀರಿ, ತಗೋಬೇಕು.
ಅಣ್ಣ, ಐವತ್ತೆರಡು ರೂಪಾಯಿ ಬಂದಿರೋದು. ನನ್ನ ಹೆಸರು ಲಕ್ಷ್ಮೀಪತಿ ಅಂತ. ಮುಳಬಾಗಿಲು ಮುತ್ಯಾಲಪೇಟೆಯಲ್ಲಿ ನನ್ನ ಬಟ್ಟೆ ಅಂಗಡಿ ಇದೆ. ನನ್ನ ಮಗಳು, ದೊಡ್ಡ ಮಗಳು ಬಂದು ಏಳನೇ ಕ್ಲಾಸ್, ಇಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಚಿಕ್ಕ ಮಗಳು ಬಂದು ಸೆಕೆಂಡ್ ಸ್ಟ್ಯಾಂಡರ್ಡ್. ನಮ್ಮ ತಂದೆ ಏನ್ ಕೆಲಸ ಮಾಡ್ತಾ ಇದಾರೋ, ಏನ್ ಕೇಳಿದ್ದೆಲ್ಲ ಕೊಡಿಸ್ತಾರೆ ಅನ್ನೋದು ಅವ್ರದ್ದೊಂದು ಅಭಿಪ್ರಾಯ ಇರುತ್ತೆ. ನಾವು ಮಾಡೋದು ಕೂಲಿ ಕೆಲಸನೋ ಇನ್ನೊಂದು ಮಾಡ್ತೀವೋ ಅನ್ನೋದು ಗೊತ್ತಾಗಲ್ಲ. ಇಲ್ಲಿ ಹಾಕಿರೋದ್ರಿಂದ ಸ್ವಂತವಾಗಿ ಅವರೇ ಮಾಡಿ ಹೆಂಗೆ ಕಷ್ಟ ಏನು ಅನ್ನೋದು ಪ್ರತಿಯೊಂದು ಅವ್ರಿಗೆ ಗೊತ್ತಾಗ್ಬೇಕು ಅಂತ ಹೇಳ್ಬಿಟ್ಟು ಸ್ಕೂಲ್ ಅವ್ರ ವ್ಯವಸ್ಥೆ ಮಾಡಿರೋದು ತುಂಬಾ ಸಂತೋಷ ಆಯ್ತು.
ನಮ್ಮ ಹೆಸರು ಲಾವಣ್ಯ ಅಂತ. ಸೆವೆಂತ್ ಸ್ಟ್ಯಾಂಡರ್ಡ್ ನಮ್ಮ ಮಕ್ಳು ಓದ್ತಾ ಇದಾರೆ. ಚೆನ್ನಾಗಿದೆ ಇದೆಲ್ಲ, ಎಲ್ಲ ನಡೆಸ್ತಾ ಇರೋದು. ಸಂತೆ, ಮಕ್ಕಳ ಸಂತೆ ಎಲ್ಲ ಚೆನ್ನಾಗಿದೆ. ನಮಗೂ ಹ್ಯಾಪಿ ಆಗಿದೆ ಹಿಂಗ್ ಬಂದಿರೋದಕ್ಕೆಲ್ಲ. ಮಕ್ಳಿಗೂ ಸ್ವಲ್ಪ ಮೈಂಡ್ ಎಲ್ಲ ಫ್ರೀ ಆಗಿ ಚೆನ್ನಾಗಿರುತ್ತೆ ಅಷ್ಟೇ.
ಯಾವಾಗೂ ಎಜುಕೇಶನ್ ಅಲ್ದಿರ
ಹಾ, ಈ ತರ ಇದ್ರೆ ಅವ್ರಿಗೂ ಮೈಂಡ್ ಎಲ್ಲ ಸ್ವಲ್ಪ ಫ್ರೀ ಆಗಿರುತ್ತೆ. ಈಗ ಅವಾಗ ಅವಾಗ ಹೀಗೆಲ್ಲ ನಡೆಸ್ತಾ ಇದ್ರೆ ಎಲ್ಲ ಚೆನ್ನಾಗಿರುತ್ತೆ. ಸ್ಕೂಲ್ ಕೂಡ ಒಳ್ಳೆ ಹೆಸರು ಬರುತ್ತೆ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಟ್ಟಾರೆಯಾಗಿ ಏನನ್ಸುತ್ತೆ?
Totally happy. ಈ ತರ ಎಲ್ಲ ನಡೆಸಿದ್ರೆ ಇನ್ನ ಟಿ ಎಂ ಇಂಟರ್ನ್ಯಾಷನಲ್ ಇನ್ನ ಬರ್ತಾರೆ ಮಕ್ಕಳೆಲ್ಲ. ಜಾಯಿನ್ ಮಾಡಿಸ್ಬೇಕು ಅನಿಸ್ತಾ ಇದೆ. ಇನ್ನ ಚಿಲ್ಡ್ರನ್ಸ್ ನೆಲ್ರನ್ನು ಜಾಯಿನ್ ಮಾಡಿಸಿದ್ರೆ ಒಳ್ಳೇದಾಗಿರುತ್ತೆ. ಇಂಥ ಸ್ಕೂಲ್ ಆಗಿ ಇನ್ನ ಇಂಪ್ರೂವ್ ಆಗ್ತಾ ಇದೆ ಅಲ್ವಾ? ಈ ತರ ಇದ್ರೆ ಮಕ್ಕಳೆಲ್ಲ ಚೆನ್ನಾಗಿ ಮಾಡ್ತಾ ಇದಾರೆ. ಇವರು ಸ್ವಲ್ಪ ಜಾಸ್ತಿ ಕೋಪರೇಟ್ ಮಾಡ್ತಾ ಇದ್ದಾರೆ ಪೇರೆಂಟ್ಸ್ ಎಲ್ಲ. ಚೆನ್ನಾಗಿದೆ.
ಎಲ್ಲ ನೋಡ್ಕೊಂಡ್ ಬಂದ್ರಲ್ಲ, ಎಲ್ಲ ನೋಡ್ಕೊಂಡ್ ಬಂದಿದ್ದೀರಾ?
ಹ್ಮ್ ಹೌದು.
ಎಲ್ಲ ಮಕ್ಕಳು ಯಾವ ರೀತಿ ಚೆನ್ನಾಗಿ ಎಲ್ಲ ವ್ಯವಹಾರ
ಹ್ಮ್ ಎಲ್ರು ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಟೋಟಲ್ ಇವತ್ತು ಸಂತೆಯಲ್ಲಿ ನಿಮ್ಗೆ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಆಗಿ ಅನಿಸ್ತು?
ಎಲ್ಲ ಇಂಟ್ರೆಸ್ಟ್ ಆಗಿದೆ ಸರ್.
ಆದ್ರೆ ನಿಮ್ಗಂತೂ ಸ್ಪೆಷಲ್ ಆಗಿ ಯಾವ ಚೆನ್ನಾಗಿದೆ?
ಫೇವ್ರೆಟ್ ಅನ್ನೋದೇನಿಲ್ಲ, ಮಕ್ಕಳೆಲ್ಲ ಒಂದೇ ಅಲ್ವಾ? ಫೇವ್ರೆಟ್ ಅಂತ ಏನೂ ಇಲ್ಲ, ಎಲ್ಲ ಒಂದೇ.
ಹಾಯ್, ಆಕ್ಚುಲಿ ನಾನು ಡಾಕ್ಟರ್ ಮೇಘನಾ ಅಂತ ಹೇಳಿ ನಾನು ಬ್ಯಾಂಗ್ಳೂರಿಂದ ಬಂದೆ. ಇಲ್ಲಿ ನನ್ನ ಕಸಿನ್ ಓದ್ತಿದ್ದಾನೆ, ಆ, ನಮ್ಮ ಮಾವ ಮಗ. ಸೊ ಆಕ್ಚುಲಿ ಅವನು ಇನ್ವೈಟ್ ಮಾಡ್ದ ನಾನು ಇಲ್ಲಿ ಇವತ್ತು. ಆ, ಇಲ್ಲಿ ಬಂದ್ ಆಕ್ಚುಲಿ ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟೆಲ್ಲ ಇರುತ್ತೆ ಇಲ್ಲಿ ಅಂತ ಹೇಳಿ. ಇಲ್ಲಿ ಬಂದಾಗ ನಂಗೆ ತುಂಬಾ ಶಾಕ್ ಆಯ್ತು ಇದೆಲ್ಲ ನೋಡ್ಬಿಟ್ಟು. ಅಂಡ್ ಇದು ಒಳ್ಳೆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ ಸ್ಕೂಲ್ ಅವರೆಲ್ಲ ಇಲ್ಲಿ. ಅಂಡ್ ಆಕ್ಚುಲಿ ನನ್ನ ಕಸಿನ್ ನಿನ್ನೆಯಿಂದ ನೋಡ್ತಿದ್ದೀನಿ, ತುಂಬಾ ಎಂಥೂಸಿಯಾಸ್ಟಿಕಲ್ಲಿ ಅವನು ಪ್ರಿಪೇರ್ ಮಾಡ್ಕೋತಿದ್ದ ಎಲ್ಲಾದ್ರ ಬಗ್ಗೆನು. Then ನಾನು ಪ್ರೈಸ್ ತಗೋಬೇಕು ಅಂತ ಹೇಳಿ ತುಂಬಾ ಕಾನ್ಫಿಡೆಂಟ್ ಇಂದ ಅವನೇ ಪ್ರಿಪೇರ್ ಮಾಡ್ಕೊಂಡ ಎಲ್ಲ. Like he was asking support, ಎಲ್ಲಾರ ಹತ್ರನೂ ಸಪೋರ್ಟ್ ತಗೊಂಡು ನನ್ನ ಹತ್ರನೂ ಹೆಲ್ಪ್ ಕೇಳಿ ಪ್ರತಿಯೊಂದು ಪ್ರಿಪೇರ್ ಮಾಡಿ ಇಲ್ಲಿ ತಗೊಬಂದು ಇಟ್ಟಿದ್ದಾನೆ. ಅಂಡ್ ತುಂಬಾ ಇಲ್ಲಿ ಹೈಜೀನಿಕ್ ಆಗು ಇದೆ, ಎಲ್ಲ ತಗೊಳ್ಳೋ ತರನು ಇದೀವಿ, ನಾವು ತಗೊಂಡ್ವಿ.
Then ಇವ್ರು ಅರೇಂಜ್ ಮಾಡಿರೋದು ಸ್ಕೂಲ್ ಅವರು ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಒಂದ್ ಕಡೆ ಫುಡ್ ಕೋರ್ಟ್ ಇಟ್ಟಿದ್ದಾರೆ, ಇನ್ನೊಂದ್ ಕಡೆ ಚಾಟ್ಸ್ ಇಟ್ಟಿದ್ದಾರೆ, ಇನ್ನೊಂದ್ ಕಡೆ ಲೈಕ್ ವೆಜಿಟೇಬಲ್ಸ್, ಫ್ರೂಟ್ಸ್ ಈ ತರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸೆಕ್ಷನ್ ಮಾಡಿ ಇಟ್ಟಿದ್ದಾರೆ. ಇದು ನಮ್ಗೆ ಆಕ್ಚುಲಿ ಈಸಿ ಆಗುತ್ತೆ. ನಾವೆಲ್ಲ ನೋಡ್ಕೋಬೇಕು, ಪರ್ಚೇಸ್ ಮಾಡ್ಬೇಕು ಅಂತ ಹೇಳಿದ್ರೆ ತುಂಬಾ ಈಸಿ ಆಗುತ್ತೆ. ಅಂಡ್ ಪ್ರತಿಯೊಬ್ಬರಿಗೂ ಇಲ್ಲಿ ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ಅವ್ರಿಗೆ ಒಂಥರ ಎನರ್ಜಿ ಕ್ರಿಯೇಟ್ ಆಗಿದೆ ಇವತ್ತು. ಡೈಲಿ ಸ್ಕೂಲಿಗೆ ಬರೋದು, ಓದೋದು ಇದೆಲ್ಲ ಬಿಟ್ಬಿಟ್ಟು ನಾರ್ಮಲಿ ಈ ತರ ಆಕ್ಟಿವಿಟೀಸ್ ಇಟ್ರೆ ಅವರು ಸಹ ತುಂಬಾ ಚುರುಕಾಗ್ತಾರೆ. ಆ, ನಾವು ಸ್ಕೂಲಲ್ಲಿ ಓದ್ತಿದ್ದಾಗ ನಮ್ಗೆ ಈ ತರ ಆಕ್ಟಿವಿಟೀಸ್ ಇರ್ಲಿಲ್ಲ. But I am very happy ಈ ತರ ಎಲ್ಲ ಇವ್ರು ಮಾಡ್ತಿದ್ದಾರೆ ಅಂತ ಹೇಳಿ. ಆಕ್ಚುಲಿ ನಾನು ಇವ್ರ ಜೊತೆ ಎಲ್ಲ ಸೇರ್ಕೊಂಡು ನಂಗೂ ಈಗ ತುಂಬಾ ಒಂದು ಹ್ಯಾಪಿನೆಸ್ ಅನ್ನೋದು ಬಂದಿದೆ. ಆ, ನಾನು ಆಕ್ಚುಲಿ ಇವ್ರಿಗೆಲ್ಲ thank you ಹೇಳ್ಬೇಕು ಅನ್ಕೋತಿದೀನಿ, ಸ್ಕೂಲ್ ಮ್ಯಾನೇಜ್ಮೆಂಟ್ ಈ ತರ ಡೆಸಿಷನ್ ತಗೊಂಡಿರೋದಕ್ಕೆ, then ಈ ತರ ಎಲ್ಲ ಎಂಗೇಜ್ ಮಾಡಿರೋದಕ್ಕೆ ತುಂಬಾ ಹ್ಯಾಪಿ ಆಗಿದ್ದೀವಿ. ಅಂಡ್ ನನ್ ಕಸಿನ್ ಆದ್ರೆ ಹೇಳ್ತಿದೀನಿ, ಅವ್ರ ಬಗ್ಗೆ ಹೇಳ್ಬೇಕು. He was very happy about this. ಅವ್ರಿಗೆ ಓದೋದಕ್ಕೆ ಎಷ್ಟು ಇಂಟ್ರೆಸ್ಟ್ ಇರುತ್ತೋ ಇದಕ್ಕೆ ಡಬಲ್ ಇಂಟ್ರೆಸ್ಟ್ ಇರುತ್ತೆ. Then ಇವ್ರು ಇದನ್ ಮಾಡಿರೋದ್ರಿಂದ ಮಕ್ಳಿಗೆ ಏನ್ ಯೂಸ್ ಇರುತ್ತೆ ಅಂದ್ರೆ ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಅದು ಸ್ವಲ್ಪ ಅರ್ಥ ಆಗುತ್ತೆ ಇವ್ರಿಗೆ. ನೆಕ್ಸ್ಟ್ ಏನಾದ್ರೂ ಫ್ಯೂಚರ್ ಅಲ್ಲಿ ಏನಾದ್ರೂ ಮಾಡ್ಬೇಕಿದ್ರೆ ಇದು ಜ್ಞಾಪಕ ಬರುತ್ತೆ. ಕುತ್ಕೊಂಡು ಪ್ರತಿಯೊಬ್ರು ಬನ್ನಿ ಅಂತ ಕರೀತಿದ್ದಾರೆ, ವ್ಯಾಪಾರ ಮಾಡ್ತಿದ್ದಾರೆ. ಈ ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಎಲ್ಲ ತುಂಬಾ ಚೆನ್ನಾಗ್ ಅರ್ಥ ಆಗುತ್ತೆ. ಅಂಡ್ ಇದು ಯೂಸ್ಫುಲ್ ಥಿಂಗ್. ಈ ಒಂದು ಡೇ ಅನ್ನೋದು ಅವ್ರು ಓದ್ಲಿಲ್ಲ ಅಂತ ಹೇಳಿದ್ರು ಇನ್ನೊಂದು ಕಡೆಯಿಂದ ಯೂಸ್ ಆಗ್ತಿರತ್ತೆ. ಇದಕ್ಕೆ ತುಂಬಾ ಹ್ಯಾಪಿ ಆಗಿದ್ದೀನಿ ನಾನು. ಅಂಡ್ ಸ್ಕೂಲ್ಸ್ ಆಗಿನ ಕಾಲದಲ್ಲಿ ಇಲ್ದಾಗೆ ಈಗ ತುಂಬಾ ಇಂಪ್ರೂವ್ ಆಗ್ತಿದೆ. ಸೊ ಇದ್ದ ಈ ಇಂಪ್ರೂವ್ಮೆಂಟ್ ನಾನ್ ನೋಡಿದ್ದಕ್ಕೆ ತುಂಬಾ ಖುಷಿ ಪಡ್ತಿದೀನಿ. ಅಂಡ್ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ನನ್ನನ್ನು ಇಲ್ಲಿ ಇನ್ವೈಟ್ ಮಾಡಿದ್ದಕ್ಕೆ thank you sir.